ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಬ್ಲಾಗಲ್ಲಿ ಬೆಳಗ್ಗೆಯಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಮನೆ ಮುಂದೆ ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ಒಂದು ಕಡೆಯಿಂದನೂ ನೀರು ಹಾಕಿ ರಂಗೋಲಿ ಬಿಟ್ಟು ತೋರಿಸ್ತೀನಿ. ಡೈಲಿ ಒಂದೊಂದು ರಂಗೋಲಿನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರಲ್ವ, ಹಂಗಾಗಿ ಇವತ್ತೊಂದು ಶೇರ್ ಮಾಡ್ತಾ. ಇದು ನಂದೇನು ಓನ್ ಏನಲ್ಲ, ನಾನು ಕೂಡ ಗೂಗಲಲ್ಲಿ ನೋಡಿ ಇದನ್ನು ಬಿಡಿಸಲೇಬೇಕು ಇವತ್ತು ಹೆಂಗಾದರೂ ಮಾಡಿ ಅಂತ ಅಂದ್ಬಿಟ್ಟು ಬಿಡಿಸೋಣ ಅಂತ. ಇವತ್ತು ಫಸ್ಟ್ ಟೈಮ್ ಅಲ್ವಾ ಇಷ್ಟು ದೊಡ್ಡ ರಂಗೋಲಿ ಬಿಡಿಸ್ತಾ ಇರೋದು, ಇದು ಫಸ್ಟ್ ಟೈಮು. ಇದಕ್ಕಿಂತ ಮುಂಚೆ ಬಿಡಿಸಿದ್ದೀನಿ, ಸ್ವಲ್ಪ ದೊಡ್ಡ ರಂಗೋಲಿನ ಚಿಕ್ಕದಾಗಿ ಹಾಕಿ ಬಿಡಿಸಿದ್ದೀನಿ. ಇದು ಸ್ವಲ್ಪ ಚುಕ್ಕಿನ ದೊಡ್ಡ ದೊಡ್ಡದಾಗಿಟ್ಟು ಸ್ವಲ್ಪ ದೂರ ದೂರ ಇಟ್ಟು ಆಮೇಲೆ ನಾನು ಇದನ್ನು ಬಿಡಿಸ್ತಾ ಇದ್ದೀನಿ. ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು ವ್ಲಾಗಲ್ಲಿ ನೋಡಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಲ್ವ, ಹಾಗಾಗಿ ರಾತ್ರಿ ನೋಡಿ ಬೆಳಗ್ಗೆ ಬಿಡ್ತಾ ಇರೋದು. ನಾನು ಈ ರಂಗೋಲಿನ ಬಿಡ್ಸೋಕ್ಕೆ ಅಂತ ನಿಂತಾಗ ರಾಂಗ್ ಆಗುತ್ತೆ. ಇದನ್ನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನಾನು. ರಾಂಗ್ ಆಗುತ್ತೆ. ರಾಂಗ್ ಆದಾಗ ಏನಾಗುತ್ತೆ, ನೀರು ಹಾಕ್ಬಿಟ್ಟು ಮತ್ತೆ ಬಿಡ್ಸೋಣ ಅಂತ ಟ್ರೈ ಮಾಡ್ತಾ ಇರ್ತೀನಿ. ಅಲ್ಲಿ ಓಡಾಡೋರು ಅಥವಾ ನೋಡೋರು ಏನು ಸ್ಮೈಲ್ ಮಾಡ್ತಾಯಿದ್ರು, ನಗಾಡ್ತಾಯಿದ್ರು ಒಬ್ರೊಬ್ರು ನೋಡಿಕೊಂಡು. ಆವಾಗ ಏನು ಅನಿಸುತ್ತೆ ಮನಸ್ಸಿಗೆ ಒಂಥರ, ಥೂ ನಾನು ಇದನ್ನು ಮಾಡಲೇಬೇಕು, ಈ ಥರ ಎಲ್ಲನೂ ಕೂಡ ಆಡ್ಕೊಳ್ತಾ ಇದ್ದಾರೆ, ನನ್ನ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಬಿಡ್ಸೋಕ್ಕಾಗಲ್ಲ, ಸುಮ್ಮನೆ ಬಿಡ್ಸೋಕ್ಕಾಗಿಲ್ಲ ಅಂದಮೇಲೆ ಏನಕ್ಕೆ ಮಾಡಬೇಕು ಅನ್ನೋ ಥರ ಅವರು ಮನ್ಸಲ್ಲಿ ಬಂತು ಅಂತ ನನ್ನ ಮನ್ಸಲ್ಲಿ ಅನ್ನಿಸಿತ್ತು ಅಲ್ವಾ. ಈಗ ಏನೋ ಒಂದು ಮಾಡ್ತಾ ಇರ್ತೀವಿ, ಅದರಲ್ಲಿ ಏನೋ ಒಂದು ಮಿಸ್ಟೇಕ್ ಆಗುತ್ತೆ, ಅದನ್ನು ನೋಡಿ ಜನ ನಗಾಡೋದು ಆಡ್ಕೊಳ್ಳೋದು ಮಾಡಿದಾಗ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅಲ್ವಾ, ಓ ಅವ್ರು ನಮ್ಮ ಇದಾಗಿ ಇದು ಮಾಡ್ತಾಯಿದ್ದಾರೆ. ಅಥವಾ ನಾವು ಬೇರೆ ಥರ ಯೋಚನೆ ಮಾಡಿದ್ರೆ ಅವರು ಪಕ್ಕ ಅಲ್ಲೇನೋ ಮಿಸ್ಟೇಕ್ ಆಯಿತು ಅಂದರೆ ಅಲ್ಲೇನೋ ಸ್ಮೈಲ್ ಮಾ ನಗಾಡಿದ್ರು, ಏನೋ ಇದು ಮಾಡಿದ್ರು ಅಂದರೆ ಅಲ್ಲಿ ನಮ್ಮ ವಿಚಾರನೇ ಆಗಿರುತ್ತೆ ಅಂತ ನಾನು ಅಂದ್ಕೊಂಬಿಟ್ಟಿದ್ದೀನಿ. ಬೇರೆ ಅಲ್ಲಿ ಯಾವುದು ಬೆಳಗ್ಗೆ ಬೆಳಗ್ಗೆನೇ ನಗಾಡೋ ಅಂತಹ ಸಿ ರೀಸನ್ ಯಾವುದೂ ಇರಲ್ಲ, ಸರಿನಾ? ಹಂಗಾಗಿ ನಾನು ಅದನ್ನು ಕನ್ಸಿಡರ್ ಮಾಡಿದೆ. ಯಾಕಂತಂದರೆ ಅಲ್ಲಿ ಯಾವ ವ್ಯಕ್ತಿನೂ ಇರಲಿಲ್ಲ, ಏನೂ ಇರಲಿಲ್ಲ, ಇರೋರಿಬ್ಬರು ಮೂವರು. ನಾನು ರಂಗೋಲಿ ಬಿಡಿಸ್ತಾ ಇದ್ದೆ. ಅಲ್ಲಿ ನೀರು ಹಾಕಿದ್ಮೇಲೆ ಅದು ಇದೇನು ಆಗಲ್ವೇನೋ ಅನ್ನೋ ಥರ ಸ್ಮ ನಗಾಡಿದ್ರು.
ಓಕೆ, ಅದೆಲ್ಲ ಬಿಟ್ಬಿಡೋಣ. ಈ ರೀತಿ ನಾನು ಇವತ್ತು ಬಿಡಿಸಲೇಬೇಕು ಅಂತ ಅಂದ್ಬಿಟ್ಟು, ಎಷ್ಟಾದರೂ ಆಗಲಿ ಅಂತ ಅಂದ್ಬಿಟ್ಟು ತೀರಾ ಡೀಪಾಗಿ ಹೋಗ್ಬಿಟ್ಟು ಚುಕ್ಕಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬಿಡಿಸ್ದೆ. ಕೊನೆಗೂ ಒಂದು ಸಕ್ಸಸ್ ಅನ್ನೋದು ಆಯಿತು. ನೈ ಹಂಡ್ರೆಡ್ ಪರ್ಸೆಂಟ್ಗೆ ಒಂದು ನೈಂಟಿ ಫೈವ್ ಪರ್ಸೆಂಟು ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಅಂತ ಅಂದ್ಬಿಟ್ಟು ಈ ರಂಗೋಲಿಯಲ್ಲಿ ನೋಡಿ ಎಷ್ಟು ಕಷ್ಟ ಆಗುತ್ತೆ ಫ್ರೆಂಡ್ಸ್ ಈ ಚುಕ್ಕಿನ ಇಡೋದು. ಅಂದರೆ ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಅದೇನು ಕಷ್ಟ ಅನಿಸಲ್ಲ. ಬಟ್ ಅಪರೂಪಕ್ಕೆ ಬಿಡಿಸ್ತಾ ಇದ್ದೀನಿ ಅಂದರೆ, ಅಂದರೆ ರಾತ್ರಿ ನೋಡಿದ್ದು ಬೆಳಗ್ಗೆ ಬಿಡಿಸ್ತಾ ಇದ್ದೀನಿ ಅಂತ ಅಂದರೆ ಅದೊಂಥರ ನನ್ನ ಪ್ರಕಾರ ಮಿರಾಕಲ್ಲೇ ಅಂತ ಅನ್ನಿಸ್ಬೋದು. ಸರಿನಾ? ಈ ರೀತಿ ಇವಾಗ ಬಾಗಿಲಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಅಂದರೆ ಇದ್ರದ್ದು ಏನಂತ ಅಂದರೆ, ಎಷ್ಟೇ ಸಲ ಪ್ರಯತ್ನ ಪಟ್ಟರು ಸೋಲು ಆಗ್ತಾಯಿದೆ ಅಂದರೆ ಒಂದು ಒಳ್ಳೆ ಗೆಲುವಿಗೆ ಅದು ದಾರಿ ಆಗ್ತಾಯಿದೆ ಅಂತ. ಅದಾದಮೇಲೆ ಒಂದು ಹಠ ಛಲ ಅನ್ನೋದಿದ್ದರೆ ಈ ಮಾತಾಡುವಂತಹ ಜನಗಳ ಬಾಯಿಗೆ ಬೀಗನೂ ಕೂಡ ಹಾಕಿ ನಾವು ಒಂದು ಮನಸ್ಸಲ್ಲಿ ದೃಢ ನಿರ್ಧಾರ ತಗೊಂಡು ಒಂದು ಕೆಲಸನ ಮಾಡಿ ಒಂದು ಸಕ್ಸಸ್ಸನ್ನು ತಗೊಳ್ತೀವಿ ಅನ್ನೋದಕ್ಕೆ ಈ ವ್ಲಾಗು ಏನು ಸ್ಫೂರ್ತಿಯಾಗುತ್ತೆ. ಯಾಕಂತಂದರೆ ಅವ್ರು ನೋಡ್ತಾಯಿದ್ರು, ಅವ್ರು ಇದು ಮಾಡಿದ್ರು, ನಾನು ಚುಕ್ಕಿ ರಂಗೋಲಿನ ಇದನ್ನ ಹಾಕ್ದೆ, ತಪ್ಪಾಯಿತು. ಈಗ ಎಷ್ಟೋ ಜನ ಅಲ್ವಾ ಹಿಂಗೆ ಅಲ್ವಾ, ಯಾರು ಈಗ ತೀರಾ ಬೆಳಗಿನ ಜಾವ ಐದು ಗಂಟೇಲಿ ಬಿಡಿಸಿದ್ರು ಕೂಡ ನಾನು ಯಾರೂ ಎದ್ದೇಳ್ತಾ ಇರಲಿಲ್ಲ, ನಾನು ಏನೋ ಒಂದು ಮಾಡ್ಕೋಬೋದಾಗಿತ್ತು. ಬಟ್ ಇಲ್ಲಿ ಹೆಂಗಾಯಿತು ಅಂದರೆ ವಿಡಿಯೋ ಕೂಡ ಶೂಟ್ ಮಾಡ್ಕೊತಾ ಇದ್ದೀನಿ ನಿಮಗೆಲ್ಲ ಶೇರ್ ಮಾಡಬೇಕಂತ. ಅದಾದಮೇಲೆ ಅಲ್ಲೂ ಕೂಡ ನೋಡಿ ನಕ್ಕಿರುವಂಥ ಜನಗಳು. ಈ ಸಿಟಿ ಸೈಡು ಬಿಡಿ, ಅವ್ರು ಯಾರಿಗೇನು ತಲೆ ಕೆಡಿಸ್ಕೊಳ್ಳಲ್ಲ ಏನಿಲ್ಲ. ಈ ಹಳ್ಳಿ ಸೈಡಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಅಂದರೆ ಕಾಯ್ತಾ ಇರ್ತಾರೆ, ಯಾವುದಾದ್ರೂ ಒಂದು ಕಪ್ಪು ಚುಕ್ಕಿ ಸಿಕ್ಕಲಿ ಅಂತ ಕಾಯ್ತಾ ಇರ್ತಾರೆ. ಅದನ್ನು ಅದಕ್ಕೆ ಸ್ವಲ್ಪ ಉಪ್ಪು ಮೆಣಸು ಸೇರಿ ಮಸಾಲೆ ಹುಯ್ದು ಏನೋ ಆಡ್ಕೊಳ್ಳೋದಕ್ಕೆ ಈ ರೀತಿ. ಇವಾಗ ರಂಗ್ ಚುಕ್ಕಿ ಹಾಕ್ತಿದ್ನಲ್ವ, ಆವಾಗ ಸ್ವಲ್ಪ ಮಿಸ್ಟೇಕ್ ಆಯಿತು. ಅದಾದಮೇಲೆ ನೀರು ಹಾಕಿ ಮತ್ತೇನ ನಾನು ಚುಕ್ಕಿ ನೀಟಾಗಿಟ್ಟು ರಂಗೋಲಿನ ಬಿಡಿಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಚೆನ್ನಾಗೇ ಬಂತು. ಒಟ್ಟಿನಲ್ಲಿ ಜನಗಳ ಮಧ್ಯೆ ಹೆಂಗಿದ್ರು ನೀನು ಕೆಟ್ಟರು ಆಡ್ಕೊತಾರೆ, ಚೆನ್ನಾಗಿದ್ದರೂ ಆಡ್ಕೊತಾರೆ, ನೀನು ಸಕ್ಸಸ್ ತಗೊಂಡ್ರೂ ಆಡ್ಕೊತಾರೆ. ಈ ರೀತಿ ಏನು ಮಾಡೋಕ್ಕಾಗಲ್ಲ. ಈ ಜನಗಳ ಬಾಯಿಗೆ ನಾವು ಮಾತುಗಳು ಕೊಡ್ತಾ ಹೋದರೆ ಇನ್ನೂ ಕೂಡ ನಮ್ಮ ಏನದು ಫ್ಯೂಚರ್ ಹಾಳಾಗುತ್ತೆ ಹೊರ್ತು ಉದ್ಧಾರ ಅಂತೂ ಆಗಲ್ಲ. ಆದ್ರೂ ಕೂಡ ಈ ಮಾತುಗಳು ಬರ್ತಾವಲ್ಲ, ಆ ಮಾತುಗಳೆಲ್ಲ ಕೇಳಿಕೊಂಡು ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ಮನಸ್ಸಲ್ಲಿ ಕೊತ ಕೊತ ಅಂತ ಕುದೀತಾ ಇರುತ್ತೆ, ಇಂಥ ದರಿದ್ರದ್ದು ಜನಗಳ ಮಧ್ಯೆ ನಾವು ಇದ್ದೀವಲ್ವ ಅನ್ನೋ ಥರ. ನೋಡ್ತಿರುವಂತಹ ವೀಡಿಯೋನ ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದಷ್ಟು ಜನಕ್ಕೆ ನಾನು ಹೇಳಿರುವಂತಹ ಮಾತುಗಳು ಅನ್ವಯಿಸುತ್ತೆ. ಓಕೆ, ನೋಡಿ ವ್ಲಾಗನ್ನು ಯಾವ ರೀತಿ ನಾನು ಕಂಟಿನ್ಯೂ ಮಾಡ್ತೀನಿ ಅನ್ನೋದನ್ನು ನೋಡಿ.
ನಾನು ಇದನ್ನು ಬ್ಲಾಗನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಏನು ಮಾತಾಡಬೇಕು ಏನು ಎತ್ತ ಅನ್ ಅನ್ನೋದೇ ಗೊತ್ತಾಗಲ್ಲ. ಬ್ಲಾಗನ್ನು ಏನಾದರೂ ಒಂದು ಎರಡು ಮೂರು ದಿನ ಸ್ಟಾಪ್ ಮಾಡಿದ್ವಿ ಅಂತ ಅಂದರೆ ಅಲ್ಲೇನಾಗುತ್ತೆ ಅಂತ ಅಂದರೆ ನೆಕ್ಸ್ಟ್ ಏನು ಬ್ಲಾಗ್ ಮಾಡೋಣ, ಏನತ್ರ ಬಗ್ಗೆ ನಾನು ಮಾತಾಡೋಣ ಅನ್ನೋದು ನನಗೆ ಮೈಂಡ್ ಓಡಲ್ಲ. ಅಂದರೆ ನಿಂತ ನೀರು ನಿಂತಲ್ಲೇ ಇದ್ದರೆ ಕೊಳೆತ ವಾಸನೆ ಬರುತ್ತೆ, ಆಮೇಲೆ ಪಾಚಿ ಕಟ್ಟುತ್ತೆ ಅಂತಾರಲ್ಲ ಹಂಗೆ. ಹರಿತಾ ಇದ್ದರೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಬರುತ್ತೆ. ಅಂದರೆ ಹರಿಯೋ ನೀರನ್ನು ಕೂಡ ಕುಡಿತಾ ಇರ್ಬೋದು ನಾವು, ಬಾಯಾರಿಕೆ ಆದಾಗ ಕುಡಿಬೋದು ಅಂತ ಹೇಳ್ತಾರಲ್ಲ ಹಂಗೆ. ಹರಿಯೋ ನೀರಿಗೇ ಬೆಲೆ ಜಾಸ್ತಿ, ನಿಂತಿರೋ ನೀರಿಗೆ ಇಲ್ಲ. ಅದೇ ಅದೇ ರೀತಿ ಕೆಲಸ ಮಾಡ್ತಾ ಇದ್ದರೆ ನಮಗೆ ಒಂದಲ್ಲ ಒಂದು ಕೆಲಸಗಳು, ಹಾಗೆಯೇ ಅದರ ಕೆಲಸದಿಂದ ಸಕ್ಸಸ್ಸು, ಆದಾಯ ಅನ್ನೋದು ಬರುತ್ತೆ. ನಿಂತಲ್ಲೇ ನಿಂತ್ಕೊಂಡ್ರೆ ಸ್ಟಾಕ್ ಆಗಿ ಸ್ಟ್ರಕ್ ಆಗಿದ್ದರೆ ಅದರಿಂದ ಯಾವುದೇ ಥರ ಆ ಕೆಲಸಕ್ಕೂ ಕೂಡ ಬೆಲೆ ಇರಲ್ಲ. ಹಾಗೆಯೇ ಆ ಕೆಲಸಕ್ಕೆ ಯಾರೂ ಕೂಡ ಏನು ಯೋಗ್ಯತೆ ಅನ್ನೋದನ್ನು ಕೊಡೋದಿಲ್ಲ, ಆ ಕೆಲಸಕ್ಕೂ ಯೋಗ್ಯತೆ ಅನ್ನೋದು ಸಿಗೋದಿಲ್ಲ. ಆಯಿತಾ? ಏನೂ ಮೈಂಡ್ ಓಡಲ್ಲ. ನಾವು ನಿಂತಲ್ಲೇ ನಿಂತ್ಕೊಳ್ತೀವಿ, ಇದು ಮಾಡ್ತೀವಿ, ಕೆಲಸ ಮಾಡ್ದಲೇ ಇರ್ತೀವಿ ಅಂದಾಗ ನಮಗೆ ಬೆಲೆ ಕೊಡೋದು ಅಂದರೆ ನಮಗೊಂದು ಅದೇನೋ ಹೇಳ್ತಾರಲ್ಲ ಗೌರವ, ಅದು ಕೊಡೋದು ಯಾರೂ ಕೊಡಲ್ಲ. ಅಲ್ಲ ಅಲ್ಲೇ ಸ್ಟ್ರಕ್ ಆಗಿರುತ್ತೆ, ಸ್ಟಾಕ್ ಆಗಿರುತ್ತೆ, ಆ ಕೆಲ್ಸಕ್ಕೆ ಬೆಲೆಯೂ ಸಿಗೋದಿಲ್ಲ. ಕೆಲಸ ಮಾಡ್ತಾ ಇದ್ದಷ್ಟು ಜಾಸ್ತಿ ನಮಗೆ ಬೆಲೆಯೂ ಸಿಗುತ್ತೆ, ಹೋದ ಕಡೆ ಗೌರವ, ಆದಾಯ, ಎಲ್ಲ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಗುತ್ತೆ. ಇವಾಗ ಕಂಪ್ಲೀಟಾಗಿ ಚೆನ್ನಾಗಿ ಬಿಡಿಸ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ರಂಗೋಲಿ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಇದು ಮಾಡ್ಕೋಬೇಕಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು ಈ ಚುಕ್ಕಿಗಳು ಈ ರೀತಿ ಇಡೋದು. ನಾನು ಒಂದ್ಸಲ ಇನ್ನೊಂದು ಸಲ ಶೇರ್ ಮಾಡ್ತೀನಿ ನಾನು ಕಂಪ್ಲೀಟಾಗಿ. ಇದರಲ್ಲಿ ನಿಮಗೆ ನೋಡೋದಕ್ಕಿಂತನೂ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಅಂದರೆ ಬುಕ್ಸಲ್ಲಿ ಬರೆದ್ಬಿಟ್ಟು ಅದನ್ನು ಕೂಡ ನೀವು ನೋಡ್ಕೋಬೋದು. ಗೊತ್ತಿದೆ ಆಲ್ಮೋಸ್ಟು, ಗೊತ್ತಿಲ್ಲದಲ್ಲೇ ಇರೋರಿಗೆ ನಾನು ಹೇಳಿದ್ದು ಆಯಿತಾ. ಎಲ್ಲ ಗೊತ್ತಿದೆ ಅಂತ ನಾನು ಹೇಳಲ್ಲ. ಗೊತ್ತಿಲ್ಲದಲ್ಲೇ ಇರೋರಿಗೆ ಎಷ್ಟೋ ವಿಚಾರಗಳು ನಮಗೂ ಗೊತ್ತಿರಲ್ಲ ಅಲ್ವಾ, ಎಷ್ಟೋ ವಿಚಾರಗಳೆಲ್ಲ ಏನೂ ಗೊತ್ತಿಲ್ಲ ಅಂತಲೇ ನಾವು ಅಂದ್ಕೊಳ್ಬೇಕು. ಎಲ್ಲರೂ ಕೂಡ ಸರ್ವಜ್ಞ ಏನಲ್ಲ, ಎಲ್ಲ ಪ್ರತಿಯೊಬ್ಬ ಮನುಷ್ಯನ ಹತ್ರನೂ, ಒಬ್ಬ ಭಿಕ್ಷುಕನ ಹತ್ರನೂ ಕೂಡ ನಾವು ಕಲಿಯುವಂಥದ್ದು ಸುಮಾರಿದೆ. ಅವನು ಸುಮ್ಮನೆ ಭಿಕ್ಷುಕ ಆಗಿರಲ್ಲ, ಅವನು ಅವನ ಲೈಫಲ್ಲೂ ಕಷ್ಟ, ಅದು ಸುಖ ಏನೇನೋ ಇರುತ್ತೆ, ಕಷ್ಟ ಕಾರ್ಪಣ್ಯ ಅವೆಲ್ಲನೂ ಕೂಡ ಇದು ಮಾಡಿಕೊಂಡು ಅವನು ಭಿಕ್ಷೆ ಬೇಡ್ತಾ ಇದ್ದಾನೆ ಅಂದರೆ ಅವನ ಹಿಂದೆನೂ ಕೂಡ ಒಂದು ಏನೋ ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ, ಏನೋ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಅವನ ಹತ್ರನೂ ಕೂಡ ಕೆಲವೊಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅನ್ನೋದು ಕೂಡ ಇರುತ್ತೆ. ಹಾಗಾಗಿ ಎಲ್ಲ ಮನುಷ್ಯನ ಹತ್ರನೂ ಒಂದೊಂದೇ ವಿಚಾರಗಳನ್ನ ಕಲಿತ್ರುನು ಎಷ್ಟು ವಿಚಾರಗಳನ್ನ ನಾವು ಕಲ್ತಂಗಾಗುತ್ತೆ ಅಲ್ವಾ. ಹಾಗಾಗಿ ಯಾರನ್ನು ಯಾವುದಕ್ಕೂ ಕೇವಲ ಅಂತ ಅಂದ್ಕೊಬಾರ್ದು.
ನನ್ನನ್ನು ಅಷ್ಟೇ, ನಾನು ಹೇಳ್ತಾ ಇರೋದು, ಬೇರೆಯವ್ರನ್ನೂ ನಾನೇನು ಕೇವಲ ಅಂತ ಅಂದ್ಕೊಳ್ಳಲ್ಲ, ನನ್ನನ್ನು ನಾನು ಅಷ್ಟೇ ಕೇವಲ ಅಂದ್ಕೊಳ್ಳಲ್ಲ. ನನ್ನ ಹತ್ರ ನನ್ನಲ್ಲಿರುವಂಥ ವಿಚಾರಗಳು ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲ್ಲ, ಕೆಲವೊಂದಷ್ಟು ಜನಗಳಲ್ಲಿರುವಂತಹ ಏನು ವಿಚಾರಗಳು ನನಗೂ ಗೊತ್ತಿರಲ್ಲ. ಇಲ್ಲಿ ಯಾರು ಯಾರಿಗೂ ಇದಲ್ಲ, ಅವ್ರವ್ರಿಗೆ ಅವರವರೇ ಸಾಟಿ. ನಾವು ತುಂಬಾ ಕಷ್ಟಪಟ್ಟು, ನಾನು ನಾವು ಅಲ್ಲ ನಾನು ತುಂಬಾ ಕಷ್ಟಪಟ್ಟು ಬಿಡಿಸ್ದೆ. ಫೈನಲಾಗಿ ಯಾವ ರೀತಿ ಬಂದಿದೆ ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಿಷ್ಟ ಈ ರೀತಿ ಎಲ್ಲನೂ ಕೂಡ ರಂಗೋಲಿ ಬಿಡಿಸ್ಬೇಕು ಮಾಡಬೇಕು ಅಂತಂದರೆ, ಮನೆ ಮುಂದೆ ದೊಡ್ಡದಾಗಿ ಜಾಗ ಇದ್ದು ಎಲ್ಲ ಈ ರೀತಿ ಬಿಡಿಸ್ಬೇಕು ಅಂದರೆ ತುಂಬಾ ಇಷ್ಟ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಯಾವ ರೀತಿ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ತುಂಬಾ ಪ್ರೆಸರ್ ಕೊಟ್ಟು ಚೆನ್ನಾಗಿ ಬಿಡಿಸಿದ್ದೀನಿ ಅಂತ ನನ್ನ ಪ್ರಕಾರ ಭಾವಿಸ್ಕೊಂಡಿದ್ದೀನಿ. ಯಾವುದೇ ಆಗಲಿ ಫ್ರೆಂಡ್ಸ್, ಇನ್ನು ಮುಂದಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಕಷ್ಟಪಟ್ಟಿರೋದಕ್ಕೆ ಶ್ರಮ ಇರಬೇಕಷ್ಟೇ. ತಪ್ಪದೆ ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಸ್ಯಾರಿ ಬಿಸ್ನೆಸ್ ಬಗ್ಗೆ ಕೂಡ ನಾನು ಹೇಳಿದ್ದೆ ಅಲ್ವಾ, ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಇನ್ನೂ ಆದಷ್ಟು ನಾನು ಹೆಚ್ಚೆಚ್ಚು ಆಮೇಲೆ ಇನ್ನೂ ಯಾವ ಥರ ಎಲ್ಲನೂ ಕೂಡ ಇನ್ನೂ ಒಂದು ಲೈಫನ್ನು ಲೀಡ್ ಮಾಡೋದಕ್ಕೆ ಒಳ್ಳೆ ದಾರಿನ ಇರ್ಬೋದು, ಈ ಥರ ಕೆಲಸ ಮಾಡ್ಬೋದು ಅಂತ ಹೇಗೆ ಅನಿಸುತ್ತೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ ಮಾಡಿ ಅನ್ನೋದು ಇದೇ ಕಾರಣಕ್ಕೆ. ಲ ನಾಲ್ಕು ಜನದ ಹತ್ರ ಒಂದು ಒಳ್ಳೆಯ ಭಾವನೆ, ಒಂದು ಒಳ್ಳೆಯ ಬಿಸ್ನೆಸ್ ಐಡಿಯಾಗಳು ಎಲ್ಲನೂ ಕೂಡ, ಅಂದರೆ ಒಂದು ಲೈಫನ್ನು ಲೀಡ್ ಮಾಡೋದಕ್ಕೆ ಐಡಿಯಾಗಳು ಕೂಡ ಇರುತ್ತೆ ಅವ್ರ ಮನಸ್ಸಲ್ಲಿ. ಯಾವುದಾದ್ರೂ ಹತ್ತು ಜನದಲ್ಲಿ ಮೂರು ಜನದಾದ್ರೂ ಐಡಿಯಾಗಳು ವರ್ಕ್ ಆಗುತ್ತೆ ಅಲ್ವಾ, ಒಳ್ಳೆ ದಾರೀಲಿ ಹೇಳ್ತಾ ಇರೋದು, ಸರಿನಾ? ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.